ವಿಜಯನಗರ ಜಿಲ್ಲೆ ಕೊಟ್ಟೂರಿನ ಶ್ರೀ ಕ್ಷೇತ್ರ ಕೊಟ್ಟೂರಿನಲ್ಲಿ ಜಾತ್ರಾ ಮಹೋತ್ಸವ ಇದೆ. ಆ ಜಾತ್ರಾ ಮಹೋತ್ಸವಕ್ಕಾಗಿ ತುಂಬ ಭಕ್ತಾದಿಗಳು ಸಾವಿರಾರು ಸಾವಿರಾರು ರೂಪದಲ್ಲಿ, ಲಕ್ಷ ರೂಪದಲ್ಲಿ ಭಕ್ತಾದಿಗಳು ಪಾದಯಾತ್ರೆ ಮೂಲಕ ಬರ್ತಾ ಇದ್ದಾರೆ. ಅಂತಹ ಭಕ್ತಾದಿಗಳಲ್ಲಿ ನಮ್ಮ ಮುಂದೆ ನಿಂತಿದ್ದಾರೆ. ಅವರನ್ನು ಎಷ್ಟು ಕಿಲೋಮೀಟರ್ ಆಗುತ್ತೆ?
ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ಜರುಗಲಿರುವ ಶ್ರೀ ಗುರು ಕೊಟ್ಟೂರೇಶ್ವರ ರಥೋತ್ಸವಕ್ಕೆ ಸಾವಿರೋಪಾದಿಯಲ್ಲಿ ಪಾದಯಾತ್ರೆಯ ಮೂಲಕ ಭಕ್ತರ ಆಗಮನ.
ಮಕ್ಕಳನ್ನ ಅಡುಗೆ ನೋಡ್ಕೊಂಡು ಬರ್ತಾ ಇದ್ದಾರೆ.
18ರಿಂದ 60 ವರ್ಷದ ಎಲ್ಲ ಆರೋಗ್ಯವಂತ ವ್ಯಕ್ತಿಗಳು ರಕ್ತದಾನ ಮಾಡಬಹುದು.
ಹಗರಿಬೊಮ್ಮನಹಳ್ಳಿಯಿಂದ ಬಂದಂತಹ ಸ್ವಾಮಿ ವಿವೇಕಾನಂದ ರಕ್ತ ಭಂಡಾರ ವತಿಯಿಂದ ಸ್ವಯಂ ಪ್ರೇರಿತರಾಗಿ ಬಂದಂತಹ ಭಕ್ತಾದಿಗಳು ರಕ್ತದಾನವನ್ನು ಸಹ ಮಾಡಿದ್ದರು.
ಬನ್ನಿ ಸರ್, ಬನ್ನಿ ಮೇಡಮ್, ಸಾಕು ಅವಶ್ಯಕತೆ ಇರುತ್ತೆ. ಬನ್ನಿ ಸರ್, ಬನ್ನಿ ಮೇಡಮ್, ರಕ್ತದಾನ. ಆ ಪುಟ್ಟ ಕಂದಮ್ಮನ ಜೀವ ಉಳಿಸಿದ ರಕ್ತ.
ಕೊಟ್ಟೂರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಇಲ್ಲಿ ಹಲವಾರು ದಾನಿಗಳು ಭಕ್ತಾದಿಗಳಿಗೆ, ಪಾದಯಾತ್ರೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು, ಅವರಿಗೆ ಒಂದು ವಸತಿ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅಂಥದ್ರಲ್ಲಿ ಎಷ್ಟೋ ಕೊಟ್ಟೂರಿನಲ್ಲಿ ನೋಡ್ಬೇಕಾದ್ರೆ ತುಂಬ ಜನ ಇದ್ದಾರೆ. ಅಂಥದ್ರಲ್ಲಿ ಇಲ್ಲೂ ನಮ್ಮ ಜೊತೆಯಲ್ಲಿ ಒಬ್ರು ಇದ್ದಾರೆ ಅಂತಹ ದಾನಿಗಳು. ಅವರನ್ನು ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ.
ಸರ್ ನಮಸ್ಕಾರ, ನನ್ನ ಹೆಸರು ಕೊಟ್ರೇಶ್ ಅಂತ, ದಾವಣಗೆರೆಯವರು. ನಾವು ವಕೀಲರು. ಇಲ್ಲಿ ಪ್ರತಿ ವರ್ಷದಿಂದ ನಾವು ಮಂಡಕ್ಕಿ, ಮೆಣಸಿನಕಾಯಿ ಪ್ರಸಾದ ವ್ಯವಸ್ಥೆ ಪ್ರತಿ ವರ್ಷ ಮಾಡ್ತಾ ಇದ್ವಿ. ಸುಮಾರು 10ರಿಂದ 15 ವರ್ಷದಿಂದ ನಾವು ಕಂಟಿನ್ಯೂ ಮಾಡ್ಕೊಂತ ಹೋಗ್ತಾ ಇದ್ದೀವಿ. ಬಂದಿರೋ ಭಕ್ತರಿಗೆ ಯಾವ ರೀತಿ ತೊಂದರೆ ಆಗಬಾರ್ದು, ಹಸುವಿಂದ ಬಂದಿರ್ತಾರೆ ಬೆಳಗ್ಗೆ. ನಾವು ಕೊಟ್ರೇಶನ್ ತಿಂಡಿ ದಿವಸ ಯಾಕೆ ಮಾಡ್ತೀವಿ ಅಂದರೆ, ಬೆಳಗ್ಗೆ ಎಲ್ಲಿ ತಿಂಡಿ ವ್ಯವಸ್ಥೆ ಇರಲ್ಲ, ಹಿಂದಿನ ದಿವಸ ಎಲ್ಲರೂ ವ್ಯವಸ್ಥೆ ಮಾಡ್ತಾರೆ. ಬಟ್ ಅವತ್ತಿನ ದಿವಸ ಯಾರು ಮಾಡಲ್ಲ. ಅದಕ್ಕಾಗಿ ಪ್ರತಿ ವರ್ಷ ನಾವು ಬೆಳಗ್ಗೆ ವ್ಯವಸ್ಥೆ ಮಾಡ್ತೀವಿ, ಬಂದವರಿಗೆ ಅನುಕೂಲ ಆಗಲಿ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಸೊ ಕೊಟ್ರೇಶ್ವರ ನಮಗೆ ತುಂಬ ಒಳ್ಳೇದು ಮಾಡಿದ್ದಾರೆ.
ಕೊಟ್ಟೂರೇಶ್ವರ ಸ್ವಾಮಿಯವರಿಗೆ ತುಂಬ ಒಳ್ಳೇದು ಮಾಡಿದ್ದಾರೆ ಅಂತ, ಅದೇ ರೀತಿ ಒಳ್ಳೇದು ಮಾಡಲಿ. ಇಲ್ಲಿ ಅಡುಗೆ ಮಾಡೋರು ಇದ್ದಾರೆ, ಅವ್ರದ್ದು ನಿಮ್ಮ ಹೆಸರೇನಂದ್ರಲ್ಲ? ವೀರಭದ್ರೇಶ ಅನ್ನೋರು ಪಾದಯಾತ್ರೆ ಮುಖಾಂತರ ಬರುವುದರ ಜೊತೆ ಜೊತೆಯಲ್ಲಿ ಅವರಿಗೆ ಬಂದಂಥ ಭಕ್ತಾದಿಗಳಿಗೆ ಅವ್ರಿಗೆ ಅಡುಗೆಯನ್ನು ಮಾಡಿ ಅಥವಾ ಟಿಫನ್ನನ್ನು ಮಾಡಿ ಇವರಿಗೆ ಬಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅದು ತುಂಬ ದೇವರು ಒಳ್ಳೇದು ಮಾಡಿ.
ಖಾಲಿಯಾಗಿದೆ. ಒಂದು 100 ಕೆಜಿ ಮಿರ್ಚಿ ಖಾಲಿಯಾಗಿದೆ.
ಇವ್ರು ಹೇಳ್ತಾ ಇರೋದು ನೋಡಿದರೆ ಇಲ್ಲಿ ಜಾತ್ರೆ ಅಲ್ಲ, ಇದು ದೊಡ್ಡ ಜಾತ್ರೆ ಅನಿಸುತ್ತೆ. ಯಾಕಂದರೆ 90 ಚೀಲ ಮಂಡಕ್ಕಿ 50 ಕೆಜಿ ಇತ್ತು. ಮತ್ತೇನು ಸರ್, ಇನ್ನೂ ಏನು ಹೇಳಿಲ್ಲ ಸರ್?
ಅದೇ ಇದು ಕಡಲೆಬೇಳೆ 1 ಕ್ವಿಂಟಲ್.
1 ಕ್ವಿಂಟಲ್ ಕಡಲೆಬೇಳೆ ಇಟ್ಟು ಅಂತ. ಇವ್ರಿಗೆ ನಿಜವಾಗ್ಲೂ ತುಂಬ ನಾವು ಕೃತಜ್ಞರಾಗಿರ್ಬೇಕು. ಯಾಕಂದರೆ ಇವರು ಎಷ್ಟೆಲ್ಲ ಭಕ್ತಾದಿಗಳಿಗೋಸ್ಕರ, ಪಾದಯಾತ್ರೆಗೋಸ್ಕರ ಎಷ್ಟೆಲ್ಲ ಸೇವೆ ಮಾಡ್ತಾ ಇದ್ದಾರೆ ಅನ್ನೋದು ಇವರಿಗೆ ಆ ದೇವರ ಒಂದು ಕೃಪೆ ಇರಲಿ ಅಂತೇಳಿ ನಮ್ಮ Praja Pratinidhi news channel ವತಿಯಿಂದ ಬೇಡ್ಕೊಳ್ತಾ ಇದ್ವಿ. ಧನ್ಯವಾದಗಳು.
ಇಂದು ನಡೆಯಲಿರುವ ಐತಿಹಾಸಿಕ ಕೊಟ್ಟೂರೇಶ್ವರ ರಥೋತ್ಸವಕ್ಕೆ ಸಾವಿರೋಪಾದಿಯಲ್ಲಿ ಭಕ್ತರು ಕಾಲ್ನಡಿಗೆಯ ಮೂಲಕ ಆಗಮಿಸಿ ದೇವರಿಗೆ ಭಕ್ತಿ ಸಮರ್ಪಣೆ ಮಾಡಿದ್ದಾರೆ. ಹರಿಹರ, ದಾವಣಗೆರೆ, ಹಗರಿಬೊಮ್ಮನಹಳ್ಳಿ, ರಾಣಿಬೆನ್ನೂರು, ಕೂಡ್ಲಗಿ, ಚಿತ್ರದುರ್ಗ, ಹಾವೇರಿ ಹೀಗೆ ಹಲವು ಕಡೆಯಿಂದ ಮಹಿಳೆಯರೆನ್ನದೆ, ಮಕ್ಕಳೆನ್ನದೆ, ವೃದ್ಧರೆನ್ನದೆ ಆಗಮಿಸುವುದರ ಜೊತೆಯಲ್ಲಿ ಶ್ರೀ ಗುರು ಕೊಟ್ಟೂರೇಶ್ವರ ಮಹಾರಾಜ್ ಕು ಜೈ ಎನ್ನುವ ಘೋಷಣೆಗಳನ್ನು ಕೂಗುತ್ತಾ ತಮ್ಮ ನೋವುಗಳನ್ನು ಮರೆತು ದೇವರಿಗೆ ಭಕ್ತಿಯನ್ನು ಸಮರ್ಪಿಸುತ್ತಿದ್ದು ಇಲ್ಲಿ ವಿಶೇಷವಾಗಿತ್ತು.
ಒಂದು ನಿಮಿಷ ಇದೆ ವಿಡಿಯೋ ಇದು.
ಹಾಂ.
5 ನಿಮಿಷ.
కట్ చేస్తే నా.
కట్ చేసేసి.